ಫ್ರೆಂಡ್ಸ್, ನನ್ನ ಫ್ರೆಂಡ್ ಮನೆ ಗೃಹಪ್ರವೇಶ ಇದೆ ಇವತ್ತು. ಸೊ ಮನೆ ಹೇಗಿದೆ ಅಂದ್ಬಿಟ್ಟು ತೋರಿಸ್ತೀನಿ ಬನ್ನಿ. ತುಂಬ ವರ್ಷಗಳ ನಂತರ ಬಂದಿರೋದು ಭೇಟಿ ಮಾಡೋದಕ್ಕೆ. ತುಂಬ ಜನ ಫ್ರೆಂಡ್ಸ್ ಕೂಡ ಬರ್ತಾರೆ. ಸೊ ಎಲ್ಲರಿಗೋಸ್ಕರ ವೆಯ್ಟ್ ಕೂಡ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಫಸ್ಟು ಮನೆ ಹೇಗಿದೆ. ದೇವರನ್ನು ಸಹ ಕರೆಸಿದ್ದಾರೆ. ಎಲ್ಲವನ್ನ ನಿಮಗೆ ತೋರಿಸುವಂತಹ ಪ್ರಯತ್ನ. ಸರ್, ದೇವ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಬೋದಾ?
ನಮ್ಮ ಹೆಸರು ಶ್ರೀಕಾಂತ್ ಅಂತ.
ಓಕೆ.
ಇದು ಮುತ್ತತ್ತಿ ಕರಿಯಣ್ಣ ಕೆಂಚಣ್ಣ ಅಂತ ಮೂಲ, ಅಂದರೆ ಕರಿಯಣ್ಣ ಕೆಂಚಣ್ಣ ಸ್ವಾಮಿಯವ್ರಿಗೆ ಮೂಲ ದೇವರು. ಈ ಕರಿಯಣ್ಣ ಕೆಂಚಣ್ಣ ಅಂದರೆ ಹಿಂದೆ ರಾಕ್ಷಸರು ಇವರು. ಶ್ರೀಮನ್ ನಾರಾಯಣ ಹತ್ರ ಇದ್ದದ್ದು ಈಗ ಮುತ್ತತ್ತಿಲಿ ಇದ್ದಾರೆ. ಈ ಬಂದಂಥ ಭಕ್ತಾದಿಗಳು ಯಾವುದೇ ಕಷ್ಟ ಅಂತ ಬಂದರೂ ಈ ಸ್ವಾಮಿ ಬಳಿ ಬಂದು ಬೇಡ್ಕೊಂಡ್ರೆ ಯಾವುದೇ ಕಷ್ಟ ಇದ್ರೂ ಪರಿಹಾರ ಆಗುತ್ತೆ. ಅವಾಗ ಏನಂತ ಈಗ ಹೊಸ ಮನೆ ಕಟ್ಟೋರು, ಮನೆ ಕಟ್ಟುವಂಗಾದ್ರೆ ನಿನ್ನ ಕರ್ಕೊಂಡೋಗಿ ಪೂಜೆ ಮಾಡಿಸ್ತೀವಿ ಕಣಪ್ಪ ಮನೆಗೆ. ಮತ್ತೆ ಮದುವೆ ಮನೆಗಳು, ಮದುವೆ ಏನಾದ್ರು ಸಟ್ಟ ಆದರೆ ನರ್ವಿಕ ಅಂದರೆ ಬೀಗರು ಅವತರಣಕ್ಕೆ ಕರ್ಕೊಂಡೋಗಿ ನಿಮ್ಮ ಕಾರ್ಯಗಳು ಉತ್ಸವ ಎಲ್ಲ ಮಾಡ್ತೀವಿ ಅಂತ ಹರಕೆ ಮಾಡ್ಕೊಂಡಾಗ ಅವಾಗ ಏನೇ ಇದ್ರು ತೊಂದರೆ ಏನಿದ್ರು ಕ್ಲಿಯರ್ ಆಗುತ್ತೆ.
ಓಕೆ. ಬೆಂಗಳೂರಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್ ಟೆಂಪಲ್?
ಬೆಂಗಳೂರಿಂದ ಮುತ್ತತ್ತಿ 100 ಕಿಲೋಮೀಟರ್ ಆಗುತ್ತೆ.
100 ಕಿಲೋಮೀಟರ್.
100 ಕಿಲೋಮೀಟರ್.
ಯಾವ ಡಿಸ್ಟಿಕಲ್ಲಿ ಬರುತ್ತೆ ಸರ್?
ಮಂಡ್ಯ ಡಿಸ್ಟಿಕ್ಕು, ಮಳವಳ್ಳಿ ತಾಲೂಕು, ಅಲಗೂರು ಹೋಬಳಿ, ಮುತ್ತತ್ತಿ ಗ್ರಾಮ. ಇದು ಕರಿಯಣ್ಣ ಅಂತ ಮುತ್ತತ್ರಾಯನ ಬಲಗೈ ಬಂಟ ಅವರು.
ಓಕೆ. ಬಂಟ ಅಂತಾರೆ. ಓಕೆ.
ಇದು ಕೆಂಚರಾಯ ಸ್ವಾಮಿ, ಮುತ್ತತ್ತರಾಯ ಸ್ವಾಮಿಯವರ ಎಡಗೈ ಬಂಟರು. ಇಲ್ಲಿ ಏನೇ ಹರಕೆ ಮಾಡ್ಕೊಂಡು ಆ ಸ್ವಾಮಿ ಹತ್ರ ಒಂದು ಅರ್ಶಿನ ಬಟ್ಟೆ ಮಾಡಿ ಕಾಣಿಕೆ ಕಟ್ಬಿಟ್ರೆ ಅವ್ರು ಏನೇ ತೊಂದರೆ ಇದ್ರು ಈಡೇರುತ್ತೆ.
ನೋಡಿ ಫ್ರೆಂಡ್ಸ್, ನಾವು ಹೈಸ್ಕೂಲ್ ಫ್ರೆಂಡ್ಸು 2000 ಇಸ್ವಿ ಅಲ್ವಾ, 2000 ಲಾಸ್ಟ್ ಅನ್ಸುತ್ತೆ ಲಾಸ್ಟ್ ಮೀಟ್ ಆಗಿದ್ದು. ಫೇಸ್ಬುಕ್ ಥ್ರೂ ಎಲ್ಲ ಕಾಂಟ್ಯಾಕ್ಟ್ ಇದ್ದು, ಆಮೇಲೆ ವಾಟ್ಸಪ್ ಥ್ರೂ ಎಲ್ಲ ಕಾಂಟ್ಯಾಕ್ಟ್ ಇದ್ದೀವಿ. ಎಷ್ಟು ಒಂದು
2022 ಇರ್ಬೋದು.
23 ಇಯರ್ಸ್ ಆದ್ಮೇಲೆ ಭೇಟಿ ಮಾಡ್ತಾ ಇರೋದು. ಹೆಂಗಮ್ಮ, ಖುಷಿ ಆಯ್ತಿದ್ಯಾ?
ತುಂಬಾ ಖುಷಿ ಆಗ್ತಾ ಇದೆ. ಅದ್ರಲ್ಲೂ ನೀನ್ ಬಂದಿದ್ ನನ್ಗೆ ಇನ್ನೂ ಖುಷಿ ಆಗ್ತಾ ಇದೆ.
ಇವ್ರ ಹೆಸರು ಕವಿತಾ ಅಂದ್ಬಿಟ್ಟು, one of the close friend, high school friend. 8ನೇ ತರಗತಿಲಿ ನಾವು ಪಕ್ಕ ಪಕ್ಕನೇ ಕುತ್ಕೊಂಡು ಓದ್ತಿದ್ವಿ. ಮ್ಯಾಥ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಿದ್ಲು, I still remember. ಮನೆ ಕಟ್ಟಿದ್ದಾಳೆ, ಒಳ್ಳೆ ಚೆನ್ನಾಗಿ ಮನೆ ಕಟ್ಟಿದ್ದಾಳೆ.
ಓ,
ಸೊ ಎಲ್ಲಾ ಫ್ರೆಂಡ್ಸು ಬರ್ತಿದ್ದಾರೆ, ಇನ್ನು ತುಂಬಾ ಜನ ಇದ್ದಾರೆ ಬರೋರು. ಸೊ ಒಂದು ಸವಿ ನೆನಪಿಗೆ ಇರ್ಲಿ ಅಂದ್ಬಿಟ್ಟು ಈ ಒಂದು ವ್ಲಾಗ್ ಅನ್ನ ಮಾಡ್ತಿದ್ದೀನಿ ಸ್ನೇಹಿತರೆ. ಇವಾಗ ಜಸ್ಟ್ ಇಬ್ರು ಟಿಫಿನ್ ಮಾಡ್ತಿದ್ವಿ, ಅವಳು ಇನ್ನೂ ರೆಡಿ ಆಗ್ಬೇಕು.
ಟಿಫನ್.
ಸೊ ಮಾಡಮ್ಮ.
ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇವತ್ತೇನು ಅಂತ ಅಂದರೆ ಫಂಕ್ಷನನ್ನು ಇಟ್ಕೊಂಡಿದ್ರು, ದೇವರನ್ನ ಕರೆಸಿ ಫಂಕ್ಷನನ್ನು ಇಟ್ಕೊಂಡಿದ್ರು. ಇದಕ್ಕಿಂತ ಮುಂಚೆನೆ ಸುಮಾರು ದಿನಗಳ ಹಿಂದೆಯೇ ಮನೆಯ ಓಪನಿಂಗ್ ನಡೆದಿದೆ. ಅಂದು ಹಾಲು ಉಕ್ಕಿಸಿ ಮತ್ತು ಹೋಮ ಪೂಜೆ ಈ ಥರದ್ದೆಲ್ಲ ಮಾಡಿಸಿದ್ರು. ಅವರ ಮನೆ ದೇವರನ್ನು ಕರೆಸಿ ಸಪ್ರೇಟಾಗಿ ಇವತ್ತು ಫಂಕ್ಷನನ್ನು ಇಟ್ಕೊಂಡಿದ್ರು. ಸೊ ಆ ಒಂದು ಕಾರ್ಯಕ್ರಮವನ್ನು ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ತಾ ಕ್ಲಾಸ್ಮೇಟ್ಸು ಇನ್ನೂ ತುಂಬ ಜನ ಬರೋರಿದ್ದಾರೆ. ಅವರು ಫ್ಯಾಮಿಲಿ ಸಮೇತ ಬಂದಿದ್ದಾರೆ. ಮಗಳು ಆಯ್ ಮಾಡಪ್ಪ, ಹಾಯ್. ಅವ್ರ ಹಸ್ಬೆಂಡು ಮತ್ತು ಅವಳು ಇನ್ನೊಬ್ಳು ಎರಡನೇ ಮಗಳು. ಸೊ ಎಲ್ಲ ಬಂದಿದ್ದಾರೆ. ಫಸ್ಟ್ ಬಂದವರು ಇವರೇ, ಮಾತಾಡಿಸ್ಕೊಂಡು ಫ್ರೀಯಾಗಿ ಕೂತಿದ್ದೀವಿ. ಇನ್ನೂ ತುಂಬ ಜನ ಬರೋರಿದ್ದಾರೆ. ಎಷ್ಟೊತ್ತಿಗೆ ಬರ್ತಾರೋ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಸೊ ಮಾತಾಡಿಸ್ಕೊಂಡು ಎಲ್ಲರನ್ನೂ ಹೋಗ್ಬೇಕು ಅಂತ ಇದ್ದೀನಿ. ನನಗೂ ಅರ್ಜೆಂಟ್ ಇದೆ, ಹೋಗ್ಬೇಕು ವಾಪಸ್ ಹಾಸನ್ಗೆ. ವೆಯ್ಟ್ ಮಾಡ್ತಾ ಇದ್ದೀವಿ ಎಲ್ಲರಿಗೂ. ಇವರು ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ ಗೊತ್ತಾ?
30 ವರ್ಷದ ಮೇಲೆ ನೋಡ್ತಾ ಇದೀವಿ ಅಷ್ಟೇ, ಅದೇ ಖುಷಿ.
ಏ 30 ಆಗಿಲ್ಲ, ಇಲ್ಲ, 2000ನೇ ಇಸ್ವಿ ಲಾಸ್ಟ್ ಅಂತ ಅಂದ್ರೆ 23 ವರ್ಷ ಆಯ್ತು.
ಜಾಸ್ತಿ ಆಯ್ತು ಇನ್ನು. 23, 24 ವರ್ಷ ಆಗಿದೆ.
ಫ್ರೆಂಡ್ಸ್, ನನ್ನ ಫ್ರೆಂಡ್ ಇದ್ದಾಳಲ್ಲ ಅವಳು, ಈ ಪಕ್ಕ ಕೂತಿದ್ದಾಳಲ್ಲ ಇವಳು ತಾರಾ ಅಂತ. ಅವಾಗ ತೆಗ್ದಿರೋ ಶಾರ್ಟ್ ಚೆನ್ನಾಗಿಲ್ಲ, ಈಗ ತೆಗಿ ನನ್ನನ್ನ ಚೆನ್ನಾಗ್ ಕಾಣ್ತಿದೀನಿ ಅಂತ ತೆಗಿಸ್ತವಳೆ. ಎಲ್ಲ ಇದಾರೆ. ಒಂದ್ ಕಡೆಯಿಂದ ಹೆಸರು ಹೇಳ್ತೀನಿ, ಪಾರ್ವತಿ, ಶೀಲಾ, ರೇಣುಕಾ, ಸುಶೀಲಾ. ಆಮೇಲೆ ಇವ್ರ ಹೆಸರು ಗೊತ್ತಿಲ್ಲ, ಮರ್ತೋಗೈತೆ. ಏನೇ ತಾರಾ ಅಂತ, ಕಲಾ ಅಂದ್ಬಿಟ್ಟು. ಸದ್ಯಕ್ಕೆ ಇಷ್ಟು ನಾನು ಸೇರಿ 7. ಮೇಲೆ ಮೇಡಮ್ ಇದಾರೆ, ಇನ್ನೂ ಅವ್ರನ್ನ ಮೀಟ್ ಮಾಡಿಲ್ಲ, ಅವ್ರು ಬ್ಯುಸಿ ಇದಾರೆ.
ಬಾರೆ ಬಾ.
ಸೊ ಕವಿತಾ ಅವಳನ್ನ ಮೀಟ್ ಮಾಡ್ಬೇಕು. ಫ್ರೆಂಡ್ಸ್ ಬರೋರು ಇದಾರೆ, ವೆಯ್ಟ್ ಮಾಡ್ತಾ ಕೂತಿದೀವಿ ಈಗ.
ರಾಣಿ ಬಂದ್ಲು, ರಾಣಿ ಅಶ್ವಿನಿ.
ಶೀಲಾ ಮತ್ತೆ ರೇಣುಕಾ ಅಂತ ಅವರು ಇಬ್ರು ಇವಾಗ ಬಂದ್ ಜಾಯಿನ್ ಆದ್ರು, ಇನ್ನೂ ಸ್ವಲ್ಪ ಬರೋರು ಇದಾರೆ ನೋಡಿ ಫ್ರೆಂಡ್ಸ್. ಈಗ್ಲೂ ತುಂಬಾ ಜನ ಬಂದ್ರು. ಇವ್ರು ವಿಜಯ್ ಅಂತ. ನೀವೇ ಹೇಳ್ಬಿಟ್ರಪ್ಪ, ಹೆಸರು ಹೇಳ್ರಪ್ಪ ನೀವೇ.
Hi Kavita.
Hi Kavita.
ಆಯ್ತು,
Actually ನಾನು ಕವಿತಾನೇ ಈಗ.
ಓಕೆ, ಇರ್ಲಿ ಬಿಡು.
ರಾಣಿ ಎಲಿಜಬೆತ್ ಹೇಳು, Elizabeth.
Okay okay
Hi
Hi, I'm Roopa. Hi Ashwini.
Okay, ಇನ್ನೊಂದ್ಸತಿ ಹೇಳಕ್ಕಲ್ಲ.
Hi Chandrakala.
Okay
Hi Tara.
Okay ಓಕೆ,
ನಮಸ್ತೆ ಸುಶೀಲಾ.
Hi Renuka.
Sheila ಹೇಳ.
Hi Sheela. Sheela hi Prema.
Okay,
Hi
Paru. ಸ್ನೇಹಿತರೆ, 23 ವರ್ಷ ಆದ್ಮೇಲೆ ಮೀಟ್ ಆಗಿರೋದು. ಎಲ್ಲಾ ಫ್ರೆಂಡ್ಸು ಖುಷಿ ಆಗ್ತಾ ಇದೆ. ನನ್ ವಾಯ್ಸ್ ಕೇಳುತ್ತೋ ಇಲ್ವೋ ಗೊತ್ತಿಲ್ಲ, ಎಲ್ಲ ಗಲಾಟೆ ನಡೀತಾ ಇದೆ, ಇವ್ರದೇ ಗಲಾಟೆ ಎಲ್ಲ ಜಾಸ್ತಿ ಆಗೋಗ್ಬಿಟ್ಟಿದೆ. ಎಲ್ಲರಿಗೂ ಫುಲ್ ಖುಷಿ. ಈ ಕಡೆನೂ ಒಂದ್ ಸ್ವಲ್ಪ ಎಲ್ಲ ಮಾತಾಡ್ತಿದ್ದಾರೆ ನೋಡಿ, ಖುಷಿ ಆಗ್ತಿದೆ ಎಲ್ಲರಿಗೂ.
ಗ್ಯಾಂಗ್ ಅಷ್ಟಿದೆ ನಮ್ದು.
ಖುಷಿನೇನ್ರಮ್ಮ?
ಎಲ್ಲರಿಗೂ ಖುಷಿಯಪ್ಪ.
ಏ ಹೈಟ್ ನೋಡಿ, ನನಗಿಂತ ಕುಳ್ಳಿಯವರು.
ಹಾಯ್.
ನೀವಿಬ್ರು ಫ್ರೆಂಡ್ಸಾ?
ಹಾ, ನಾವಿಬ್ರು.
ನಾವೆಲ್ಲ ಅಲ್ವಾ? ಅವ್ರವ್ರಿಗೆ ಯಾರ್ಯಾರು ಕ್ಲೋಸ್ ಇದಾರೆ ಅವ್ರನ್ನ ಕರ್ಕೊಂಡ್ ಬರ್ತಾ ಇದಾರೆ. ಏ ಬನ್ರಮ್ಮ ಬನ್ರಮ್ಮ. ಇವರೆಲ್ಲ ಕ್ಲೋಸ್ ಒಂದ್ ಗ್ರೂಪ್, ಅವ್ರವ್ರ ಗ್ರೂಪ್ ಅವ್ರವ್ರ ಜೊತೆ ಬರ್ತಾ ಇದಾರೆ. ಇರು ಇರು, ಕವಿತಂದೊಂದು ಇನ್ಸಿಡೆಂಟ್ ಇದೆ, ಸ್ಕೂಲ್ ಮೆಮೊರೀಸ್. ಹೇಳಪ್ಪ, ನೀನೇ ಹೇಳಪ್ಪ ಅದು.
ಯಾವ್ದು
ಅದೇ ತಾಳ್ಮೆ ತಾಳ್ಮೆ ಹೇಳಪ್ಪ, ಹೇಳಪ್ಪ ಅದನ್ನೇ.
ನನ್ಗೆ ನೆನಪೇ ಆಯ್ತಾ ಇಲ್ಲ ತ್ರಿವೇಣಿ.
ಸರ್ ಹೆಸ್ರೇನು? SBR ಅಲ್ಲ?
SBR sir ಏನಾದ್ರೂ ನನ್ ಕೋಪ ಮಾಡ್ಕೊಂಡ್ರೆ ಯಾವಾಗ್ಲೂ ತಾಳ್ಮೆ ತಾಳ್ಮೆ ಅಂತ ಹೇಳ್ತಾ ಇದ್ರು ನಮ್ ಸರ್.
okay,
ಅವರು ಬಯಾಲಜಿ ಸರ್.
ಹೌದೌದು. ಅವ್ರ ತಾಳ್ಮೆ ಅಂದ್ರೆ ನಿನಗೆ ಕೋಪ ಬರೋದು,
ಅವ್ರ ತಾಳ್ಮೆಯಿಂದ ಕೋಪ ಬರ್ತಾ ಇತ್ತು ನಂಗೆ ತುಂಬಾ.
ಅದೊಂದು ತುಂಬಾ ಇನ್ನೂ ನೆನಪಿದೆ. ಪ್ರೇಮ, ಆಶಾ, ಆಶಾ ಅವಳು.
ನನ್ ಕ್ಲಾಸ್ ಮ್ಯಾಮ್ ಬಂದು DKB, my favourite ಟೀಚರುನು DKBನೇ.
okay,
ಒಂದ್ ಲೆಕ್ಕಕ್ಕೆ ಹೇಳ್ಬೇಕಂದ್ರೆ
ಹೌದಪ್ಪ, ನಮ್ ಕ್ಲಾಸ್ ಟೀಚರು DKBನೇ, ಅವರೇ ನಮ್ಮ ಫೇವ್ರೇಟ್ ಟೀಚರು.
ಎಲ್ರಿಗಿಂತ ಸ್ವಲ್ಪ ಭಯ ಅಂದ್ರೆ MGL sir. ಕೋಪ ಬಂದ್ರೆ ಕ್ವಾರ್ಟರ್ ಅಂಗಲ್ ನಿಲ್ಸ್ತೀನಿ ಅಂತ ಹೇಳೋರು.
RSN ಅಷ್ಟೇ, ನಮ್ಗೆ ಮ್ಯಾಥ್ಸ್ ಮಾತ್ರ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು.
RSN maths ಎಲ್ಲ ತುಂಬಾ ಚೆನ್ನಾಗಿ ತಗೊಳ್ಳೋದು.
ತುಂಬಾ ಖುಷಿ ಆಯ್ತು ಎಲ್ಲರನ್ನು ಮೀಟ್ ಮಾಡಿ ಈ ಒಂದು ಒಕೇಶನ್ ಅಲ್ಲಿ.
ಸೊಳ್ಳೆಗಳ ಅಂತ ಚಿಕ್ಕವನ್ನೆಲ್ಲ ಸೊಳ್ಳೆಗಳ ಅಂತ.
2000 ಬ್ಯಾಚ್ ಅಲ್ವಾ ನಾವು?
2000 10th A section 2000.
10th ಅಲ್ಲಿ 2000, 99 2000 batch.
ಎಲ್ಲಾ ಫ್ರೆಂಡ್ಸ್ ಗಳನ್ನ ಮೀಟ್ ಮಾಡಿ ತುಂಬಾ ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತು ತ್ರಿವೇಣಿನ ಮೀಟ್ ಮಾಡಿ. 23 ವರ್ಷ ಆಯ್ತು ನಮ್ಗೆ.
ಮೀಟ್ ಮಾಡಿ ಯೂಟ್ಯೂಬ್ ನಾವು ಅಬ್ಸರ್ವ್ ಮಾಡ್ತಾ ಇರ್ತೀವಿ, ವಿಡಿಯೋ ಎಲ್ಲ ನೋಡ್ತಾ ಇರ್ತೀವಿ. ದೇವಸ್ಥಾನದ ಬಗ್ಗೆ ಮತ್ತೆ ಹಳ್ಳಿಗಳ ಬಗ್ಗೆ, ಹೊಲಗಳ ಬಗ್ಗೆ ಮತ್ತೆ ಬಡವ್ರ ಬಗ್ಗೆ ಎಲ್ಲಾದ್ರ ಬಗ್ಗೆನೂ ರಿಸರ್ಚ್ ಮಾಡಿ ಯೂಟ್ಯೂಬ್ ಅಲ್ಲಿ ಹಾಕೋದು ನಮಗೂ ತುಂಬಾ ಖುಷಿ ಆಗಿದೆ.
ತುಂಬಾ ಖುಷಿ ಆಯ್ತು. ಹಿಂಗೆ ಮುಂದುವರಿತಾ ಇರ್ಲಿ.
20 ವರ್ಷದ ಮೇಲಾಯ್ತು ತ್ರಿವೇಣಿನ ಮೀಟ್ ಮಾಡಿ, ತುಂಬಾ ಖುಷಿ ಆಯ್ತು.
ಎಲ್ಲರೂ ಲೈಕ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಫ್ರೆಂಡಿಗೆ.
ನಾನ್ ನಿಮ್ಗೋಸ್ಕರ ಅಂತಾನೆ ಬಂದಿರೋದು ಇವತ್ತೆಲ್ಲ ಕಷ್ಟಪಟ್ಟು.
ನಾನು ನಿನ್ ನೋಡಕ್ಕೆ ಅಂತಾನೆ ಅಲ್ಲಿಂದ ಬಂದು, ಹಾಸನದಿಂದ ಬರ್ತಿದ್ದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಬರ್ತಾ ಇದ್ದಾರೆ ಎಲ್ರು ಅಂತ ಬಂದ್ವಿ. ತುಂಬಾ
ಲಾಸ್ಟ್ ಅಲ್ಲಿ ಬಂದ್ರು, ಅವ್ರಿಗೋಸ್ಕರ ವೆಯ್ಟ್ ಮಾಡಿದ್ವಿ ಒಂದ್ ಅರ್ಧ ಗಂಟೆ. ಭವ್ಯ ಅಂದ್ಬಿಟ್ಟು. ನೋಡಿ, ರೆಡಿಯಾಗಿ ಬಂದಿದ್ದಾಳೆ. ಗ್ರೀನ್ ಸೀರೆ ಸೂಪರ್ ಆಗಿ ಕಾಣ್ತಿದ್ದಾಳೆ. ಇವಾಗೆಲ್ಲ ಹೊರಡ್ತಾ ಇದೀವಿ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಫ್ರೆಂಡ್ಸ್ ಎಲ್ಲ ನೋಡಿ ನಿಮ್ಗೂ ಖುಷಿ ಆಗಿರ್ಬೇಕು. ಮತ್ತೆ 23 ವರ್ಷಗಳ ಆದ್ಮೇಲೆ ಭೇಟಿ ಆಗಿರೋದು. ಈ ತರದ ಒಂದು ವಿಡಿಯೋ ಯೂಟ್ಯೂಬ್ ಅಲ್ಲಿ ಸಿಗೋದು ಕಷ್ಟ. ಯಾಕಂದ್ರೆ ಫ್ರೆಂಡ್ಶಿಪ್ ಅನ್ನೋದು ಫಾರೆವರ್ ಇರುತ್ತೆ ಅನ್ನೋದಕ್ಕೆ ನಾವೇ ಸಾಕ್ಷಿ. ನಾವೆಲ್ಲ ಕಾಂಟ್ಯಾಕ್ಟ್ ಅಲ್ಲಿ ಹೇಗೆ ಇದೀವಿ ಅಂತ ಅಂದ್ರೆ ಫೇಸ್ಬುಕ್ ಥ್ರೂ ಕಾಂಟ್ಯಾಕ್ಟ್ ಆಗಿ, ಆಮೇಲೆ ವಾಟ್ಸಪ್ ಅಲ್ಲಿ ಗ್ರೂಪ್ ಮಾಡ್ಕೊಂಡು ಎಲ್ಲ ಸ್ವಲ್ಪ ಕಾಂಟ್ಯಾಕ್ಟ್ ಅಲ್ಲಿ ಇದೀವಿ. ಹಂಗಾಗಿ ಎಲ್ಲರೂ ಇವತ್ತು ಸೇರೋದಕ್ಕೆ ಸಾಧ್ಯ ಆಯ್ತು. ಕೆಲವೊಂದು ಈ ರೀತಿ ಫೋಟೋಗಳನ್ನ ನೋಡಿರ್ತೀರಾ, ಬಟ್ ನಾನು ಅದನ್ನ ವಿಡಿಯೋದಲ್ಲಿ ಅದೊಂದು ಸುಂದರ ಅನುಭವನ ಹಿಡಿದಿಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಸೊ ಎಲ್ರಿಗೂ ಖುಷಿನೇ. ಓಕೆ ಅಮ್ಮ, ಬಾಯ್.
ಸ್ನೇಹಿತರೆ, ನನ್ನೆಲ್ಲ ಫ್ರೆಂಡ್ಸ್ಗಳನ್ನು ನಿಮಗೆ ತೋರಿಸ್ದೆ. ಇವಾಗ ಫೈನಲ್ ಆಗಿ ನಿಮಗೆ ನಮ್ಮ ಸ್ಕೂಲನ್ನು ತೋರಿಸ್ತಾ ಇದ್ದೀವಿ. ನಾವೆಲ್ಲರೂ ಓದಿದಂತಹ ಶಾಲೆ Kengeri high school, Bengaluru. One of the memorable vlog ಅಂತಲೇ ಹೇಳ್ಬೋದು. ಎಲ್ಲರನ್ನ ನೋಡಿ ತುಂಬಾ ಖುಷಿ ಆಯಿತು ಕೂಡ.